ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಕೋಟೆನಾಡು ಚಿತ್ರದುರ್ಗಕ್ಕೆ ಸ್ವಾಗತ. ನೋಡಿ ಯಾವ ಥರ ಇದೆ ನಮ್ಮ ಚಿತ್ರದುರ್ಗ, ಎಷ್ಟು ಸುಂದರವಾಗಿದೆ. ಯಾಕಂದರೆ ಬರೀ ಬೆಟ್ಟ ಗುಡ್ಡ ಕಲ್ಲಲ್ಲ, ನಮ್ಮಲ್ಲೂ ಕುರ್ಚಿಲ್ ಕಾಡು. ಇದ್ಯಾವುದು ಮಲೆನಾಡಲ್ಲ, ಯಾಕಂದರೆ ಮಲೆನಾಡು ಮೀರಿಸುವಂಥ ಸ್ಥಳಗಳು ನಮ್ಮಲ್ಲೂ ಸಾಕಷ್ಟಿದೆ. ನಮ್ಮ ಚಿತ್ರದುರ್ಗ ಚಾರಣ ಮಾಡೋದಕ್ಕೆ ಇದು ಒಳ್ಳೆಯ ಸಮಯ. ಯಾಕಂದರೆ ಜೂನಿಂದ ಆಗಸ್ಟ್ ಸೆಪ್ಟೆಂಬರ್ವರೆಗೂ ತುಂಬ ಚೆನ್ನಾಗಿರುತ್ತೆ. ತುಂತುರು ಮಳೆ ಬಂದು ಬಂದು ಹೋಗ್ತಾ ಇರ್ತತೆ. ಅದು ನೋಡೋಕ್ಕೆ ಒಂದು ಆನಂದ. ಯಾಕಂದರೆ ಇಲ್ಲಿ ಅಷ್ಟೊಂದು ಪ್ರಮಾಣದಾಗೆ ಮಳೆ ಬರೋಲ್ಲ. ನಮಗೇನು ಮಳೆ ಬರೋದಿದ್ರೆ ಆಗಸ್ಟ್ ಸೆಪ್ಟೆಂಬರ್ ಮೇಲೆ ಸಾಕಷ್ಟು ಮಳೆ ಬರುತ್ತೆ. ಈಗ ಒಳ್ಳೆ ಟೈಮು ಚಾರಣ ಮಾಡೋದಕ್ಕೆ, ಒಳ್ಳೆ ತಂಪಾದಂಥ ವಾತಾವರಣ. ಏನೆಂದರೂ ನಮ್ಮ ದುರ್ಗದಲ್ಲಿ ಚಾರಣ ಮಾಡೋಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಅಷ್ಟು ಖುಷಿಯಾಗುತ್ತೆ. ಬಂದರೆಲ್ಲರೂ ಎಷ್ಟು ನಮ್ಮ ದುರ್ಗನ, ನಮ್ಮ ಚಿತ್ರದುರ್ಗ ಈ ಥರ ಇದೆಯಾ ಅಂತ ಹೇಳಿ ಆಶ್ಚರ್ಯ ಪಡ್ತಾರೆ. ಯಾಕಂದರೆ ನಾವೆಲ್ಲ ಬರೀ ಬೆಟ್ಟ ಗುಡ್ಡ ನೋಡಿದ್ವಿ, ಕೋಟೆ ನೋಡಿದ್ವಿ ಅಷ್ಟೇ. ಆದರೆ ಇಲ್ಲಿ ಇಂಥ ಜಾಗ ಇದೆ ಅಂತ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ ಅಂತೇಳಿ ಬಂದ ಟೂರಿಸ್ಟ್ಗಳೆಲ್ಲ ನಮಗೆ ಭಾಳ ಖುಷಿಪಟ್ಟು ಹೇಳ್ತಾರೆ. ಅದನ್ನು ನೋಡಿ ನಮಗೆ ಕೇಳಿದಾಗ ನಮಗೂ ಭಾಳ ಖುಷಿಯಾಗುತ್ತೆ. ಯಾಕಂದರೆ ನಮ್ಮೂರಲ್ಲಿ ವಾತಾವರಣನೇ ಹಂಗೆ, ಎಂಥವ್ರಿಗೂ ಹುಚ್ಚಿಡಿಸುತ್ತೆ, ಅಷ್ಟು ಚೆನ್ನಾಗಿದೆ ನಮ್ಮಲ್ಲಿ ಪ್ಲೇಸ್ಗಳು. ಪರಿಸರ ಪ್ರೇಮಿ ಹಾಗೂ ನಿಸರ್ಗ ಪ್ರಿಯರಿಗಂತೂ, ಚಾರಣಿಗರಿಗಂತೂ ಸ್ವರ್ಗನೇ ಇದು. ಆದರೆ ಇಲ್ಲಿ ಟ್ರೆಕ್ಕಿಂಗ್ ಮಾಡೋದಷ್ಟು ಸುಲಭ ಅಲ್ಲ. ಯಾಕಂದರೆ ಹೆಜ್ಜೆ ಹೆಜ್ಜೆನೂ ಗೊತ್ತಿರಬೇಕು. ಒಂದು ಸ್ವಲ್ಪ ಮಿಸ್ ಆದ್ರೂ ದಾರಿ ಗೊತ್ತಾಗೋದಿಲ್ಲ. ಯಾಕಂದರೆ ಪೂರ್ತಿ ಇಲ್ಲಿ ಮುಳ್ಳು ಪೊದೆ. ಈ ಕಾಡಲ್ಲಿ ಯಾವುದೇ ಥರ ಕಾಲ್ದಾರಿಗಳು ಇರೋದಿಲ್ಲ, ಅದನ್ನು ನಾವೇ ಮಾಡ್ಕೊಂಡು ಹೋಗ್ಬೇಕು. ಯಾಕಂದರೆ ಇಲ್ಲಿ ದಾರಿ ಗೊತ್ತಿದ್ದರೆ ಮಾತ್ರ ಈ ಥರ ಇಂಥ ಸ್ಥಳಗಳು ನೋಡೋಕ್ಕೆ ಸಾಧ್ಯ, ಇಲ್ಲಾಂದರೆ ಚಾನ್ಸೇ ಇಲ್ಲ. ಸ್ವಲ್ಪ ಮಿಸ್ ಆದರೂ ಈ ದಾರಿ ತಪ್ಪೋದಂತೂ ಗ್ಯಾರಂಟಿ. ಇಲ್ಲಿ ಯಾವುದೇ ತರಹ ನೆಟ್ವರ್ಕ್ ಸಂಪರ್ಕ ಮೊದಲೇ ಇರೋದಿಲ್ಲ. ಹೊರಗಿಂದ ಯಾರೇ ಬರಲಿ ಟ್ರೆಕ್ಕಿಂಗ್ ಮಾಡೋಕ್ಕೆ ಇಲ್ಲಿ ಅರಣ್ಯ ಇಲಾಖೆಯ ಅನುಮತಿ ಬೇಕು. ಸುಮ್ಮನೆ ಹೆಂಗೆ ಬೇಕಂಗೆ ನುಗ್ಗಂಗಿಲ್ಲ. ನಾವಿಲ್ಲಿ ಟ್ರೆಕ್ಕಿಂಗ್ ಬಂದವ್ರಿಗೆಲ್ಲ ಫಸ್ಟ್ ಹೇಳೋದು ನಾವು ಅಷ್ಟೇ, ನೀವು ಎಲ್ಲಂದ್ರಲ್ಲೇ ಬಾಟ್ಲಿಗಳಾಗಲಿ ಪ್ಲಾಸ್ಟಿಕ್ಕಿಂದಾಗಲಿ ಬಿಸಾಕಕ್ಕೆ ಹೋಗಬೇಡಿ. ನೀವೇನು ತಗೊಂಬಂದಿರೋ ಅದನ್ನು ರಿಟರ್ನ್ ನೀವು ವಾಪಸ್ ತಗೊಂಡು ಹೋಗ್ಬೇಕು. ಫಸ್ಟೇ ಕಂಡೀಷನ್ ಮಾಡಿ ನಾವು ಒಳಗೆ ಕರ್ಕೊಂಡು ಹೋಗ್ತೀನಿ. ಯಾಕಂದರೆ ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿರುತ್ತೆ. ಯಾಕಂದರೆ ಪರಿಸರ ಇದ್ದರೆ ನಾವು ಇಲ್ಲಿ ಚಾರಣ ಮಾಡ್ಬೇಕಾದ್ರೆ ನಿಮಗೆ ಸಾಕಷ್ಟು ಗುಹೆಗಳು ಸಿಗ್ತವೆ. ಒಳಗಡೆ ಹೋದರೆ ಎಷ್ಟು ತಂಪಾದಂಥ ಗಾಳಿ, ವಾತಾವರಣ ಅದ್ಭುತ. ಇದನ್ನೆಲ್ಲ ಅನುಭವಿಸ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ದುರ್ಗಕ್ಕೆ ಟ್ರೆಕ್ಕಿಂಗ್ ಯಾರೇ ಬರಲಿ, ಅವರು ಯಾವತ್ತೂ ನಮ್ಮ ದುರ್ಗನ ಮರೆಯೋದಿಲ್ಲ, ಯಾವತ್ತೂ ಮೆಲ್ಕು ಹಾಕ್ತಾನೆ ಇರ್ತಾರೆ. ಈ ಥರ ಇತ್ತು, ಆ ಥರ ಇತ್ತು ಅಂತ ಮಸ್ತು ಜನ ಕೇಳ್ತಾ ಇರ್ತಾರೆ. ನನಗೂ ಸಾಕಷ್ಟು ಸರಿ ಫೋನ್ಗಳು ಮಾಡ್ತಿರ್ತಾರೆ, ಸರ್ ನಾವು 4 ವರ್ಷದಿಂದ 5 ವರ್ಷದಿಂದ ನಿಮ್ಮ ಜೊತೆಗೆ ಟ್ರೆಕ್ಕಿಂಗ್ ಬಂದಿದ್ವಿ, ಹಾಗೆಲ್ಲ ನೀವು ಒಂದು ಪ್ಲೇಸ್ ತೋರಿಸಿದ್ರೆ ಅದು ಇನ್ನೂ ಮರೆಯೋದಿಲ್ಲ ಅಂತ ಹೇಳಿ ಭಾಳ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಅದನ್ನು ಕೇಳಿ ನಮಗೂ ಖುಷಿಯಾಗುತ್ತೆ.
ಇಲ್ಲೆಲ್ಲ ದೊಡ್ಡ ದೊಡ್ಡ ಬಂಡೆಗಳೆಲ್ಲ ಹತ್ತೋಗ್ಬೇಕು. ಯಾಕಂದರೆ ಹತ್ತಿದ ಮೇಲೇ ಸಿಗೋದು ನಮಗೊಂದು ದೊಡ್ಡ ಒಳ್ಳೆ ವ್ಯೂ ಪಾಯಿಂಟು. ಇದು ತುಂಬ ಕಷ್ಟಕರವಾದಂಥ ಸ್ಥಳ ಇದು. ಎಲ್ಲ ರೋಪ್ ಹಾಕೊಂಡು ಹತ್ಬೇಕು, ಸ್ವಲ್ಪ ಜಾರಿದ್ರು ಕೆಳಕ್ಕೆ. ಎಷ್ಟು ಕಷ್ಟ ಇರುತ್ತಂದರೆ ಮೇಲಕ್ಕೆ ಹೋದ್ರಷ್ಟು ಅಷ್ಟೇ ಖುಷಿ ಪಡ್ತಾರೆ ಮೇಲೆ ಹೋದರೆ. ಒಬ್ಬೊಬ್ಬರನ್ನೇ ಮೇಲೆ ಹತ್ತಿಸ್ಬೇಕಂದ್ರೆ ನಮ್ಮ ಕೈ ಕಾಲೆಲ್ಲ ಅದ್ರುಬಿಟ್ಟೋಗುತ್ತೆ. ಯಾಕಂದರೆ ಅಷ್ಟು ಕಷ್ಟ ಒಬ್ಬೊಬ್ಬರೇ ಮೇಲೆ ಎತ್ತಬೇಕಂದ್ರೆ ಹುಡುಗಾಟ ಅಲ್ಲ. ಅಂತೂ ಇಂತೂ ಕಷ್ಟಪಟ್ಟು ಎಲ್ಲ ಮೇಲ್ಗಡೆ ಬಂದರು. ಎಲ್ಲ ಮೇಲ್ಗಡೆ ಬರೋಷ್ಟೊತ್ತಿಗೆ ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟಿದ್ರು. ಇದು ನಾವೇ ಸ್ವಚ್ಛ ಮಾಡಿರೋಂಥ ಹೊಂಡ ಇದು. ಈಗಲೂ ನೀರಿದಾವೆ ಫುಲ್ಲು. ನೋಡಿರಿ, ಈ ಥರ ಮೇಲೆ ಬಂದಾಗ ವ್ಯೂ ಕಾಣುತ್ತೆ. ತುಂಬ ಸುಂದರವಾದಂಥ ವ್ಯೂ ಪಾಯಿಂಟು. ಇಲ್ಲಿಂದ ದುರ್ಗ ನೋಡಿದ್ರೆ ಸ್ವರ್ಗನೇ. ಅಷ್ಟು ಎತ್ತರದಲ್ಲಿದ್ದೀವಿ ನಾವೀಗ. ನೋಡ್ಬೋದು ಯಾವ ಥರ ಕಾಣುತ್ತೆ ಅಂತ. ಅಲ್ಲಿಂದ ಹತ್ತು ಬಂದು ಕೆಳಗೆ ಬರೋಷ್ಟೊತ್ತಿಗೆ ಇವರೆಲ್ಲ ಸುಸ್ತಾಗಿ ಹೋಗ್ಬಿಟ್ರು. ಆಯಾಸ ಅಷ್ಟಾಗುತ್ತೆ ಮೇಲಿಂದ ಬರೋಷ್ಟೊತ್ತಿಗೆ. ಸ್ನೇಹಿತರೆ, ಸಮಯ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ನಿಮ್ಮ ಸಪೋರ್ಟು ಹೀಗೇ ಇರಲಿ.